Class eight tili Kannada ಪದ್ಯ ಒಂದು, ದ್ವಿತೀಯ ಭಾಷೆ ಕನ್ನಡ ಪದ್ಯ ಭಾಗ ಒಂದು ಅನ್ವೇಷಣೆ. ಈ ಪದ್ಯದ ಪ್ರಶ್ನೋತ್ತರಗಳು. ಪ್ರಶ್ನೆಗಳು: ಕೆಳಗೆ ನೀಡಿರುವ ಪದ್ಯದ ಸಾಲುಗಳನ್ನು ಪೂರ್ಣಗೊಳಿಸಿರಿ. ಒಂದನೇದು, ಎಲ್ಲೋ ಹುಡುಕಿದೆ ಇಲ್ಲದ ದೇವರು ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಎರಡು, ಒಳಗಿನ ತಿಳಿಯನು ಕಲಕದೆ ಇದ್ದರೆ ಅಮೃತದ ಸವಿದೆ ನಾಲ್ಗೆಗೆ. ಮೂರು, ಹತ್ತಿರವಿದ್ದು ದೂರ ನಿಲ್ಲುವೆವು. ನಾಲ್ಕು, ಎಷ್ಟು ಕಷ್ಟವು ಹೊಂದಿಕೆ ಎಂಬುದು ನಾಲ್ಕು ದಿನದ ಬದುಕಿನಲ್ಲಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಕವಿ ಜಿ ಎಸ್ ಶಿವರುದ್ರಪ್ಪನವರು ಮೊದಲು ದೇವರು ಎಲ್ಲಿ ಹುಡುಕಿ ವಿಫಲರಾದರು? ಪ್ರಶ್ನೆ ಉತ್ತರ, ಕವಿ ಜಿ ಎಸ್ ಶಿವರುದ್ರಪ್ಪನವರು ಮೊದಲು ದೇವರನ್ನು ಕಲ್ಲು ಮಣ್ಣುಗಳ ಗುಡಿಯೊಳಗೆ ಹುಡುಕಿ ವಿಫಲರಾದರು. ಪ್ರಶ್ನೆ ಎರಡು, ಕವಿ G S G S S ಅವರು ನಿಜವಾದ ದೇವರನ್ನು ಕಂಡದ್ದು ಎಲ್ಲಿ, ಯಾವ ರೂಪದಲ್ಲಿ? ಕವಿ ಜಿ ಎಸ್ ಎಸ್ ಅವರು ನಿಜವಾದ ದೇವರನ್ನು ತಮ್ಮೊಳಗೆ ಪ್ರೀತಿ ಸ್ನೇಹಗಳ ರೂಪದಲ್ಲಿ ಕಂಡರು. ಪ್ರಶ್ನೆ ಮೂರು, ನಂದನ ಮತ್ತು ಬಂಧನ ಎಂದರೇನು, ಅವು ಎಲ್ಲಿವೆ? ಉತ್ತರ, ನಂದನ ಮತ್ತು ಬಂಧನಗಳ ಎಂದರೆ ಸುಖ ಮತ್ತು ದುಃಖಗಳ, ಅವು ನಮ್ಮೊಳಗೆ ಇವೆ. ಪ್ರಶ್ನೆ ನಾಲ್ಕು, ಅಮೃತದ ಸವಿ ನಾಲ್ಗೆಗೆ ಯಾವಾಗ ಸಿಗುತ್ತದೆ? ಉತ್ತರ, ಒಳಗಿನ ತಿಳಿಯನ್ನು ಕಲಕದೇ ಇದ್ದರೆ ಅಮೃತದ ಸವಿ ನಾಲ್ಗೆಗೆ ಸಿಗುತ್ತದೆ. ಮಾನವನಲ್ಲಿ ಅಹಂ ತುಂಬಿದಾಗ ಹೇಗೆ ವರ್ತಿಸುತ್ತಾನೆ? ಉತ್ತರ, ಮಾನವನಲ್ಲಿ ಅಹಂ ತುಂಬಿದಾಗ ಹತ್ತಿರವಿದ್ದರೂ ದೂರ ನಿಲ್ಲುತ್ತಾನೆ. ಪ್ರಶ್ನೆ ಐದು, ಮಾನವನಲ್ಲಿ ಅಹಂ ತುಂಬಿದಾಗ ಹೇಗೆ ವರ್ತಿಸುತ್ತಾನೆ? ಉತ್ತರ, ಮಾನವನಲ್ಲಿ ಅಹಂ ತುಂಬಿದಾಗ ಹತ್ತಿರವಿದ್ದರೂ ದೂರ ನಿಲ್ಲುತ್ತಾನೆ. ಪ್ರಶ್ನೆ ಆರು, ನಾಲ್ಕು ದಿನ ಬದುಕಿನಲ್ಲಿ ಯಾವುದು ಕಷ್ಟವಾಗಿದೆ? ನಾಲ್ಕು ದಿನದ ಬದುಕಿನಲ್ಲಿ ಯಾವುದು ಕಷ್ಟವಾಗಿದೆ? ಉತ್ತರ, ನಾಲ್ಕು ದಿನ ಬದುಕಿನಲ್ಲಿ ಹೊಂದಾಣಿಕೆ ಎಂಬುದು ಕಷ್ಟವಾಗಿದೆ. ನಾಲ್ಕು ದಿನದ ಬದುಕಿನಲ್ಲಿ ಹೊಂದಾಣಿಕೆ ಎಂಬುದೇ ಕಷ್ಟವಾಗಿದೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಮೂರ್ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಕವಿ ಜಿ ಎಸ್ ಎಸ್ ಅವರು ದೇವರನ್ನು ಅನ್ವೇಷಿಸಿದ ಬಗೆ ಹೇಗೆ? ಕವಿ ಜಿ ಎಸ್ ಎಸ್ ಅವರು ದೇವರನ್ನು ಮೊದಲು ಕಲ್ಲು ಮಣ್ಣುಗಳ ಗುಡಿಯೊಳಗೆ ಹುಡುಕಿದರೆ ಅಲ್ಲಿ ಸಿಗದೇ ವಿಫಲರಾದರು. ಕೊನೆಗೆ ತಮ್ಮೊಳಗಿರುವ ಪ್ರೀತಿ ಸ್ನೇಹಗಳ ರೂಪದಲ್ಲಿ ದೇವರನ್ನು ಕಂಡರು. ಪ್ರಶ್ನೆ ಎರಡು, ಕವಿ ಹೇಳುವಂತೆ ಬದುಕಿನಲ್ಲಿ ಯಾವುದು ಕಷ್ಟ, ಅದನ್ನು ಪಡೆಯುವುದು ಹೇಗೆ?
ಕವಿ ಹೇಳುವಂತೆ ಬದುಕಿನಲ್ಲಿ ಹೊಂದಾಣಿಕೆ ಎಂಬುದು ಕಷ್ಟ, ಆದರೆ ಅಹಂಕಾರವನ್ನು ಬಿಡುವುದರಿಂದ ಅದನ್ನು ಪಡೆಯಬಹುದು. ಈ ಸಂದರ್ಭದೊಡನೆ ವಿವರಿಸಿ. ಸಂದರ್ಭ ಒಂದು, ಪ್ರೀತಿ ಸ್ನೇಹಗಳ ಗುರುತಿಸದಾದವು ನಮ್ಮೊಳಗೆ. ಉತ್ತರ, ಈ ವಾಕ್ಯವನ್ನು ಜಿ ಎಸ್ ಶಿವರುದ್ರ ಶಿವರುದ್ರಪ್ಪನವರು ಬರೆದಿರುವ ಗೋಡೆ ಕವನ ಸಂಕಲನದಿಂದ ಆಯ್ಕೆ ಅನ್ವೇಷಣೆ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿ ಹೇಳುತ್ತಾರೆ. ಕವಿ ತಮ್ಮೊಳಗೆ ಪ್ರೀತಿ ಸ್ನೇಹಗಳ ರೂಪದಲ್ಲಿ ಇರುವ ದೇವರನ್ನು ಗುರುತಿಸದೆ ಕಲ್ಲು ಮಣ್ಣುಗಳ ಗುಡಿಯೊಳಗೆ ಇಲ್ಲದೆ ದೇವರನ್ನು ಹುಡುಕಿ ವಿಫಲರಾದ ಸಂದರ್ಭದಲ್ಲಿ ಈ ಮಾತನ್ನು ಹೇಳುತ್ತಾರೆ. ಸಂದರ್ಭ ಎರಡು, ಅಮೃತದ ಸವಿದೆ ನಾಲ್ಗೆಗೆ. ಈ ವಾಕ್ಯವನ್ನು ಜಿ ಎಸ್ ಶಿವರುದ್ರಪ್ಪನವರು ಬರೆದಿರುವ ಗೋಡೆ ಕವನ ಸಂಕಲನದಿಂದ ಆಯ್ದ ಅನ್ವೇಷಣೆ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿ ಹೇಳುತ್ತಾರೆ. ಜೀವನದಲ್ಲಿ ಸ್ನೇಹ, ದ್ವೇಷ, ಸುಖ, ದುಃಖ ಇವೇ ನಂದನ ಬಂಧನಗಳು. ಇವು ಎಲ್ಲಿವೆ ಎಂದರೆ ನಮ್ಮೊಳಗೆ ಇವೆ. ನಮ್ಮೊಳಗಿರುವ ಪ್ರೀತಿ ಎಂಬ ತಿಳಿಯನ್ನು ಕಲಕದೆ ಇದ್ದರೆ ನಾಲ್ಗೆಗೆ ಅಮೃತದ ಸವಿ ದೊರೆಯುತ್ತದೆ ಎಂದು ಹೇಳುತ್ತಾರೆ. ಸಂದರ್ಭ ಮೂರು, ಹತ್ತಿರವಿದ್ದು ದೂರ ನಿಲ್ಲುವೆವು. ಸಂದರ್ಭ ಮೂರು, ಹತ್ತಿರವಿದ್ದು ದೂರ ನಿಲ್ಲುವೆವು. ಉತ್ತರ, ಈ ವಾಕ್ಯವನ್ನು ಜಿ ಎಸ್ ಶಿವರುದ್ರಪ್ಪನವರ ಬರೆದಿರುವ ಗೋಡೆ ಕವನ ಸಂಕಲನದಿಂದ ಆಯ್ದ ಅನ್ವೇಷಣೆ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿ ಹೇಳುತ್ತಾರೆ. ನಾವು ದೈಹಿಕವಾಗಿ ಎಷ್ಟೇ ಹತ್ತಿರವಿದ್ದರೂ ನಮ್ಮ ಅಹಂಕಾರ ಕೋಟೆಯಲ್ಲಿ ಸೇರಿಕೊಂಡರೂ ದೂರವೇ ನಿಲ್ಲುತ್ತವೆ. ಇದರಿಂದ ಬದುಕಿನಲ್ಲಿ ಹೊಂದಾಣಿಕೆ ಎಂಬುದು ಕಷ್ಟವಾಗುತ್ತದೆ ಎಂದು ಹೇಳುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾರೆ. ಬಿಟ್ಟ ಸ್ಥಳಗಳನ್ನು ನೀಡಿರುವ ನಾಲ್ಕು ಆಯ್ಕೆ ಉತ್ತರಗಳಿಂದ ಸರಿಯಾದದ್ದನ್ನು ಆಯ್ಕೆ ಬರೆಯಿರಿ. ಒಂದನೇದು, ಕವಿ ಜಿ ಎಸ್ ಎಸ್ ಅವರು ದೇವರನ್ನು ಪ್ರೀತಿ ಸ್ನೇಹ ರೂಪದಲ್ಲಿ ಕಂಡರು. ಇಲ್ಲಿ ಉತ್ತರ ಪ್ರೀತಿ ಸ್ನೇಹ ರೂಪದಲ್ಲಿ ಕಂಡರು. ಎರಡನೇದು, ಬದುಕಿನಲ್ಲಿ ಹೊಂದಾಣಿಕೆ ಎಂಬುದು ಕಷ್ಟ ಎಂದು ಕವಿ ಹೇಳುತ್ತಾರೆ. ಇಲ್ಲಿ ಬಿಟ್ಟ ಸ್ಥಳ ಹೊಂದಾಣಿಕೆ. ಬಿಟ್ಟ ಸ್ಥಳ ಮೂರು, ನಮ್ಮೊಳಗಿನ ತಿಳಿಯನ್ನು ಕಲಕದೆ ಇದ್ದರೆ ನಾಲ್ಗೆಗೆ ಅಮೃತದ ಇದೆ. ಇಲ್ಲಿ ಅಮೃತದ ಎಂಬುದು ಬಿಟ್ಟ ಸ್ಥಳ.
ಅಹಂ ಇರುವ ವ್ಯಕ್ತಿ ಜನರಿಗೆ ದೂರ ಆಗುತ್ತಾನೆ. ಇಲ್ಲಿ ಉತ್ತರ ದೂರ. ಭಾಷಾಭ್ಯಾಸ. ಈ ಕೆಳಗಿನ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಗುಡಿ, ದೇವಾಲಯ, ದೇಗುಲ, ದೇವಸ್ಥಾನ. ಹತ್ತಿರ, ಬಳಿ, ಸಮೀಪ. ಬಂಧನ, ಸೆರೆ, ಜೈಲುವಾಸ. ಸ್ನೇಹ, ಗೆಳೆತನ, ನೇಹ, ಸ್ನೇಹ ಸ್ನೇಹ. ಈ ಕೆಳಗಿನ ಪದಗಳಿಗೆ ವಿರುದ್ಧಾರ್ಥ ಪದಗಳನ್ನು ಬರೆಯಿರಿ. ಪ್ರೀತಿ, ದ್ವೇಷ, ಪ್ರೀತಿ, ದ್ವೇಷ. ದೂರ, ಹತ್ತಿರ, ದೂರ, ಹತ್ತಿರ. ಅಮೃತ, ವಿಷ, ಅಮೃತ, ವಿಷ. ಸಿಹಿ, ಕಹಿ, ಸಿಹಿ, ಕಹಿ. ಕಷ್ಟ, ಸುಖ. ಬಂಧನ, ಬಿಡುಗಡೆ. ಈ ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ದೇವರು ನಮ್ಮೊಳಗೆ ಇರುವ ಪ್ರೀತಿ ಸ್ನೇಹಗಳ ರೂಪದಲ್ಲಿ ದೇವರಿದ್ದಾನೆ. ಪ್ರೀತಿ ಸ್ನೇಹ, ಪ್ರೀತಿ ಸ್ನೇಹಗಳ ರೂಪದಲ್ಲಿ ದೇವರನ್ನು ಕಾಣಬಹುದು. ಬಂಧನ, ನಂದನ ಬಂಧನಗಳೆರಡನ್ನೂ ನಮ್ಮೊಳಗೆ ಇವೆ. ಅಮೃತ, ಪ್ರೀತಿಯಿಂದ ಮಾತನಾಡಿದರೆ ನಾಲಿಗೆಗೆ ಅಮೃತ ಸವಿ ಸಿಗುತ್ತದೆ. ಹೊಂದಿಕೆ, ಬದುಕಿನಲ್ಲಿ ನಾವು ಎಲ್ಲರೊಂದಿಗೆ ಹೊಂದಿಕೆಯಿಂದ ಬಾಳಬೇಕು. ಅಹಂ, ನಮ್ಮಲ್ಲಿರುವ ಅಹಂ ಅನ್ನು ಬಿಟ್ಟು ಎಲ್ಲರೊಡನೆ ಸ್ನೇಹದಿಂದ ಇರಬೇಕು. ಈ ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ. ಹತ್ತಿರ ಇದ್ದು, ಹತ್ತಿರವಿದ್ದು. ಗುಡಿಯ ಪ್ಲಸ್ ಒಳಗೆ, ಗುಡಿಯೊಳಗೆ. ಸವಿ ಪ್ಲಸ್ ಇದೆ, ಸವಿ ಇದೆ. ಕಷ್ಟ ಪ್ಲಸ್ ಓ, ಕಷ್ಟೋ. ಈ ಸುಳಿವು ಪದಗಳನ್ನು ಬಳಸಿ ಜೋಡಿ ಪದಗಳನ್ನು ಬರೆಯಿರಿ. ಕಲ್ಲು, ಮಣ್ಣು. ಪ್ರೀತಿ, ಸ್ನೇಹ. ಹೊಲ, ಗದ್ದೆ. ಹೂ, ಮಣ್ಣು. ಗಿಡ, ಮರ. ಕಳ್ಳ, ಸುಳ್ಳ. ಗುಡ್ಡ, ಬೆಟ್ಟ. ಮಳೆ, ಬೆಳ್ಳಿ. ಎಡ, ಬಲ. ರೀತಿ, ನೀತಿ. ಕೃತಿಕಾರ ಪರಿಚಯ. ರಾಷ್ಟ್ರಕವಿ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪ ಅವರು ಹತ್ತೊಂಬತ್ತು ನೂರ ಇಪ್ಪತ್ತಾರರಲ್ಲಿ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ್ ತಾಲೂಕಿನ ಇಸೂರ್ ಎಂಬ ಗ್ರಾಮದಲ್ಲಿ ಜನಿಸಿದರು. ಮೈಸೂರು, ಉಸ್ಮಾನಿಯಾ ಹಾಗೂ ಬೆಂಗಳೂರು ವಿಶ್ವವಿದ್ಯಾಲಯಗಳಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದರು. ಇವರು ಕವಿಯಾಗಿ, ವಿಮರ್ಶಕರಾಗಿ ಪ್ರಸಿದ್ಧರಾಗಿದ್ದಾರೆ. ಸೌಂದರ್ಯ ಸಮೀಕ್ಷೆ, ದೀಪದ ಹೆಜ್ಜೆ, ಸಾಮಗಾನ, ಕಾರ್ತಿಕ ಅನಾವರಣ ಚೆಲುವುಗಳೆಲ್ಲವೂ ಗೋಡೆ ತೆರೆದಿದ್ದಾರೆ. ಮಾಸ್ಕೋದಲ್ಲಿ ಇಪ್ಪತ್ತೆರಡು ದಿನಗಳ ಕಾವ್ಯಾರ್ಥ ಚಿಂತನ ಇನ್ನು ಮುಂತಾದ ಇವರ ಪ್ರಮುಖ ಕೃತಿಗಳು.
ಕಾವ್ಯಾರ್ಥ ಚಿಂತನ ಕೃತಿಗಳ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಜೊತೆಗೆ ಪಂಪ ಪ್ರಶಸ್ತಿ, ನೃಪತುಂಗ ಪ್ರಶಸ್ತಿ, ರಾಷ್ಟ್ರಕವಿ ಬಿರುದನ್ನು ಪಡೆದಿದ್ದಾರೆ. ಇವರು ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ದಾವಣಗೆರೆಯಲ್ಲಿ ನಡೆದ ಮೂವತ್ತೊಂದನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಆಗಿದ್ದರು. ಇವರು ಎರಡು ಸಾವಿರದ ಹದಿಮೂರರಲ್ಲಿ ನಿಧನರಾದರು. ಪ್ರಸ್ತುತ ಅನ್ವೇಷಣೆ ಕವಿತೆಯನ್ನು ಅವರು ಗೋಡೆ ಕವನ ಸಂಕಲನದಿಂದ ಆಯ್ಕೆ ಮಾಡಲಾಗಿದೆ. ಈ ಪದ್ಯದ ಸಾರಾಂಶ: ದೇವರು ಎಲ್ಲಿದ್ದಾನೆ ಎಂದರೆ ಎಲ್ಲೋ ಕಲ್ಲು ಮಣ್ಣುಗಳ ಗೋಡೆಯೊಳಗೆ ಇಲ್ಲದ ದೇವರನ್ನು ಹುಡುಕಿದೆ. ಎಲ್ಲೋ ದೇವರು ಎಲ್ಲಿದ್ದಾನೆ ಎಂದರೆ ಎಲ್ಲೋ ಕಲ್ಲು ಮಣ್ಣುಗಳ ಗುಡಿಯೊಳಗೆ ಇಲ್ಲದ ದೇವರನ್ನು ಹುಡುಕಿದೆ. ಆದರೆ ದೇವರು ನಮ್ಮೊಳಗೆ ಇದ್ದಾನೆ, ಅದು ಪ್ರೀತಿ ಸ್ನೇಹಗಳ ರೂಪದಲ್ಲಿ ಇದ್ದಾನೆ. ಆದರೆ ದೇವರು ನಮ್ಮೊಳಗೆ ಇದ್ದಾನೆ, ಅದು ಪ್ರೀತಿ ಸ್ನೇಹಗಳ ರೂಪದಲ್ಲಿ ಇದ್ದಾನೆ. ಅದನ್ನು ನಾವು ಗುರುತಿಸದೆ ದೇವರನ್ನು ಎಲ್ಲೋ ಹುಡುಕಿದರೆ ಸಿಗೋದಿಲ್ಲ. ನಂದನವಾಗಲಿ, ಸಂತೋಷದ ಬಂಧನವಾಗಲಿ, ದುಃಖ ಎಲ್ಲ ಎಲ್ಲಿಲ್ಲದ ಎಂದರೆ ಎಲ್ಲವೂ ನಮ್ಮೊಳಗಿದೆ. ನಮ್ಮೊಳ ನಮ್ಮೊಳಗಿನ ಪ್ರೀತಿ ತಿಳಿಯನ್ನು ದ್ವೇಷ ಅಸೂಯೆ ಎಂಬ ಭಾವಗಳಿಂದ ಕಲಕದೆ ಇದ್ದರೆ ನಾಲ್ಗೆ ಅಮೃತದ ಸವಿ ಸಿಗುತ್ತದೆ, ಜೀವನ ಹಿತವಾಗಿರುತ್ತದೆ. ನಾವೆಲ್ಲ ದೈಹಿಕವಾಗಿ ಎಷ್ಟೇ ಹತ್ತಿರವಿದ್ದರೂ ನಾನು ಎಂಬ ಅಹಂಕಾರದಲ್ಲಿ ನಮ್ಮ ಸುತ್ತ ಅಹಂಕಾರದ ಕೋಟೆಯನ್ನು ಕಟ್ಟಿಕೊಂಡು ದೂರ ನಿಲ್ಲುತ್ತೇವೆ. ನಾವೆಲ್ಲ ಬದುಕುವುದು ಕೆಲವೇ ವರ್ಷಗಳಾದರೂ ಇಲ್ಲಿ ಹೊಂದಾಣಿಕೆ ಎಂಬುದು ಕಷ್ಟಕರವಾಗಿದೆ. ಹಾಗಬಾರದು. ಎಲ್ಲರೂ ಪ್ರೀತಿ ಸ್ನೇಹಗಳಿಂದ ಹೊಂದಿಕೊಂಡು ಬದುಕಬೇಕು. ಅಲ್ಲಿ ದೇವರು ಇರುತ್ತಾನೆ ಎಂಬ ಆಶಯವನ್ನು ಕವಿ ವ್ಯಕ್ತಪಡಿಸುತ್ತಾರೆ. Thank you for watching and subscribe. Expert Career Academy, ವಿಳಾಸ ಸೈನಿಕ್ ಸ್ಕೂಲ್ ಮೊದಲ ಗೇಟ್ ಹತ್ತಿರ, Road, Habib Nagar, Vijayapura. Admission open, summer vacation class and regular classes, class tenth Kannada medium and class tenth English medium, P U C first second arts commerce science and science P C M B, ninth eight seven six four fifth coaching available in fourth fifth class. Navodaya Sainik Kittur coaching available in Expert Career Academy. So more information and address and inquiry click for YouTube channel Expert Career Academy and YouTube channel Mujawar sir. Expert Career Academy Vijayapura. ಕೊಟ್ಟಿರುವಂಥ ಎಂಡ್ ಸ್ಕ್ರೀನ್ ನೋಡಿ, ನಿಮಗೆ ಯಾವುದು ಬೇಕು ಒಂದು ಕ್ಲಿಕ್ ಮಾಡಿ ಮುಂದೆ ನೋಡಿರಿ. ಧನ್ಯವಾದ.